ಭಾಳ ಸುಂದರವಾದ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಸಮಾಜದಲ್ಲಿ ಉತ್ತಮ ಬೆಳವಣಿಗೆ ಆಗಬೇಕಾದ್ರೆ ಇಂಥ ಕಾರ್ಯಕ್ರಮದ ಅಗತ್ಯ ಇದೆ. ನಮ್ಮ ಸಂಪ್ರದಾಯವನ್ನು, ನಮ್ಮ ಭಾಷೆಯನ್ನು ಮರೆಯದಂತೆ ನಾವು ವಲಸೆ ಬಂದವರೆಲ್ಲ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕಂದರೆ ನಮ್ಮ ಹಿನ್ನೆಲೆ, ನಮ್ಮ ಹಿರಿಯರು ಮಾಡಿದಂಥ ಒಳ್ಳೆಯ ಕೆಲಸಗಳ ಬಗ್ಗೆ ಮಾಹಿತಿ ಇರಬೇಕು. ಆ ಹಿನ್ನೆಲೆಯಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಸುಂದರ ಕಾರ್ಯಕ್ರಮ. ಯಾಕಂದರೆ ಇನ್ನು ಮನೋರಂಜನಾ ಕಾರ್ಯಕ್ರಮಗಳು ನಡೆಯೋಕ್ಕಿದೆ.
ಸರ್, ಈಗ ಹಿರಿಯರು ಮಾತ್ರ ಪರಂಪರೆ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಿದ್ದಾರೆ, ಯುವ ತಲೆಮಾರು ಏನು ಮಾಡ್ತಾ ಇದ್ದಾರೆ?
ಸಂದರ್ಭ ಬಂದಾಗ ಮಾಡಬೇಕಾಗ್ತದೆ, ಮಾಡಿದ್ದಾರೆ. ಅದು ಯಾವಾಗ ಮಾಡ್ತಾರೆ ಅನ್ನೋದು ವಿಶೇಷ ಅಲ್ಲ, ಅದನ್ನು ಮಾಡ್ತಾ ಇರಬೇಕು. ಯಾಕಂದರೆ ಇಲ್ಲೇ ಹುಟ್ಟಿದಂಥ ಮಕ್ಕಳಿಗೆ ತಮ್ಮ ಹಿನ್ನೆಲೆ ಏನು, ನಮ್ಮ ಹಿರಿಯರು ಹೇಗಿದ್ದರು, ನಮ್ಮ ಭಾಷೆ, ನಮ್ಮ ಕಲೆ, ಇದರ ಬಗ್ಗೆ ಎಲ್ಲ ಮಾಹಿತಿ ಬೇಕು. ಅದಕ್ಕಾಗಿ ಇಂಥ ಕಾರ್ಯಕ್ರಮಗಳು ಇರಬೇಕನ್ನೋದು ನನ್ನ ಅನಿಸಿಕೆ.
ಉದ್ಯಮಕ್ಕಿಂತ ಜಾಸ್ತಿ ನನ್ನ ಜೀವನದಲ್ಲಿ ಕಾಲ ಕಳೆದದ್ದು ಸಮಾಜ ಸೇವೆಯಲ್ಲಿ ಅಂತ ಹೇಳಲಿಕ್ಕೆ ಭಾಳ ತೃಪ್ತಿ ಆಗ್ತಾ ಇದೆ. ಯಾಕಂತ ಹೇಳಿದರೆ ಉದ್ಯಮದಲ್ಲಿ ನಾನು ಸಾಕಷ್ಟು ಯಶಸ್ಸು, ಹೆಸರು, ಧನ ಸಂಪತ್ತೆಲ್ಲ ಗಳಿಸಿದವ. ಆದರೆ ಆತ್ಮಸಂತೃಪ್ತಿ ಅಂತ ಸಿಗೋದು ಯಾವಾಗ ನೀವು ನಿಮ್ಮ ಸಮಯವನ್ನು ಸಮಾಜಕ್ಕೆ ಕೊಡ್ತೀರಾ ಆವಾಗ. ಕುರಾನ್ನಲ್ಲಿ ಬಹಳ ಚೆನ್ನಾದ ಒಂದು ಮಾತಿದೆ, ನೀವು ಕೊಟ್ಟದ್ರಲ್ಲಿ ನಿನಗೊಂದು ಲಾಭವನ್ನು ಮತ್ತು ನೀನು ಅವಿತುಕೊಂಡಿರೋ ಇಟ್ಟಿರೋದ್ರಲ್ಲಿ ನಿನಗೊಂದು ನಷ್ಟವನ್ನು ನಾನು ಇಟ್ಟಿದ್ದೇನಂತ. ಇದು ಕೊಡಬೇಕಾಗಿರೋದು ನಾವು ಇವತ್ತು ನಮ್ಮಲ್ಲಿ ಇಲ್ಲದೆ ಇರುವಂಥದ್ದನ್ನು, ಅಂದರೆ ನಮ್ಮ ಅಮೂಲ್ಯ ಸಮಯವನ್ನು. ಇದು ಕೊಟ್ಟಾಗ ಸಿಗುವಂತಹ ಆತ್ಮಸಂತೃಪ್ತಿ ಬಹಳ ದೊಡ್ಡದು. ಈ ರೀತಿ ಸಮಾಜ ಸೇವೆಯಲ್ಲಿ ಇರುವಾಗ ಜನರು ಒಂದು ಕೃತಜ್ಞತಾ ಭಾವದಿಂದ, ಅಭಿಮಾನದಿಂದ ಆವಾಗವಾಗ ಪ್ರಶಸ್ತಿಗೋಸ್ಕರ ಕರೀತಾ ಇರ್ತಾರೆ. ಆದರೆ ನಾನು ಒಂದು ಮಾತು ಹೇಳ ಬಯಸ್ತೇನೆ, ನನ್ನ 4.5 ದಶಕಗಳ ಈ ಸಮಾಜ ಸೇವೆಯಲ್ಲಿ ನಾನು ಇದುವರೆಗೆ ಯಾವುದೇ ಒಂದು ಪ್ರಶಸ್ತಿಯ ಸಭೆಗೆ ಹೋಗಲಿಲ್ಲ, ಪ್ರಶಸ್ತಿಯನ್ನು ಸ್ವೀಕರಿಸಲಿಲ್ಲ. ಆದರೆ ಇದರಲ್ಲಿ ನಾನು ವಿಶೇಷವಾಗಿ ಮುತುವರ್ಜಿ ವಹಿಸಿಕೊಂಡು ಇವರು ಕೇಳಿದ ತಕ್ಷಣ ಒಪ್ಕೊಂಡದ್ದು ಯಾಕಂತ ಹೇಳಿದರೆ 3 ಕಾರಣಗಳಿಂದಾಗಿ. ಒಂದನೇದು, ಇದು ನಾವು ಅತೀವವಾಗಿ ಪ್ರೀತಿಸುವಂತಹ ದಕ್ಷಿಣ ಕನ್ನಡದ ಮೂಲದ ಜನರಿಂದ ಬರುವಂತಹ ಒಂದು ಪ್ರಶಸ್ತಿ. ಎರಡನೇದು, ಇದು ದಕ್ಷಿಣ ಕನ್ನಡದ 18 ಲಕ್ಷ ಬ್ಯಾರಿಗಳಿಗೆ ಸಂದ ಒಂದು ಗೌರವ ಅಂತ ನಾನು ತಿಳ್ಕೊಂಡು ಬಂದಿರೋದು. ಮೂರನೇದು, ದಕ್ಷಿಣ ಕನ್ನಡದಲ್ಲಿ ಒಂದು ಕಲುಷಿತ ವಾತಾವರಣ ಇರುವಂತಹ ಈ ಸಂದರ್ಭದಲ್ಲಿ ನಾನು ಅಂದ್ಕೊಳ್ತೇನೆ, ಇದು ಇವರು ನಮಗೆ ನಮ್ಮ ಕಡೆಗೆ ಹಚ್ಚಿದಂತಹ ಒಂದು ಸ್ನೇಹ ಹಸ್ತ ಅಂತ. ಆದ್ದರಿಂದಾಗಿ ನಾನು ಈ ಒಂದು ಪ್ರಶಸ್ತಿಯನ್ನು, ಕರಾವಳಿ ರತ್ನ ಅಂತ ಬಹಳ ದೊಡ್ಡ ಹೆಸರಿರುವಂತಹ ಈ ಒಂದು ಪ್ರಶಸ್ತಿಯನ್ನು, ಇದರ ಆಕಾಂಕ್ಷಿಯೂ ಅಲ್ಲ ನಾನು, ಇದಕ್ಕೆ ಅರ್ಹನೂ ಅಲ್ಲ, ಆದರೆ ತಗೊಂಡಿರೋ ಕಾರಣ ನಾನು ಹೇಳಿದೆ. ಇದನ್ನು ನಾನು ನನ್ನ 18 ಲಕ್ಷ ಬ್ಯಾರಿಗಳ ಪರವಾಗಿ, ಅವರ ಪ್ರತಿನಿಧಿಯಾಗಿ ಮತ್ತು ದಕ್ಷಿಣ ಕನ್ನಡದ ಜನರೊಬ್ಬ ಸಹೋದರನಾಗಿ ಬಹಳ ವಿನಮ್ರತೆಯಿಂದ ಸ್ವೀಕರಿಸ್ತಾ ಇದ್ದೇನೆ. ಧನ್ಯವಾದಗಳು.
ಒಂದು ಸಾಧನೆ ಅಂದರೆ ಅದೇ ಸಿವಿಲ್ ಸರ್ವಿಸಸ್ ಎಕ್ಸಾಮಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗಿರೋದು. ಅದು ಎಸ್ಪೆಷಲಿ ನಮ್ಮ ಕರಾವಳಿ ಕಡೆಯವ್ರಿಗೆ ಇನ್ನೂ ಜಾಸ್ತಿ ಅಚೀವ್ಮೆಂಟ್. ಯಾಕಂದರೆ ನಮ್ಮ ಕಡೆಯಿಂದ ಸ್ವಲ್ಪ ಜನ ಕಮ್ಮಿ ಬರೀತಾರೆ ಸಿವಿಲ್ ಸರ್ವಿಸ್. ಏನಂದರೆ ಸ್ವಲ್ಪ ಎಕ್ಸಾಮ್ ಟಫ್ ಇದೆ, ತುಂಬ ವರ್ಷಗಳ ಪ್ರಯತ್ನ ಮಾಡಬೇಕು ಅಂತ. ನಂದೇನೊಂದು ಅಚೀವ್ಮೆಂಟ್ ಅಂದರೆ ಇದನ್ನು ಅಟೆಂಪ್ಟ್ ಮಾಡಿರೋದು. ಆ್ಯಂಡ್ ಕೇಳೋರಿಗೆ ನಂದು ಅಡ್ವೈಸ್ ಏನಂದರೆ, ಈ ಎಕ್ಸಾಮ್ ಟಫ್ ಇರ್ಬೋದು, ಬಟ್ ಲೈಫಲ್ಲಿ ಏನು ಅಚೀವ್ಮೆಂಟ್ ಮಾಡ್ತೀರಾ ಎಲ್ಲ ಟಫೇ ಇರುತ್ತೆ ಅದು. ಹಾಗಾಗಿ ಸ್ವಲ್ಪ ಪ್ರಯತ್ನ ಮಾಡಿ, ಸ್ವಲ್ಪ ಧೈರ್ಯ ಮಾಡಿಬಿಟ್ಟು ಪೇರೆಂಟ್ಸ್ ಅವ್ರ ಮಕ್ಕಳಿಗೆ ಸ್ವಲ್ಪ ಸಪೋರ್ಟ್ ಕೊಟ್ಟರೆ ಸ್ವಲ್ಪ ಕರಾವಳಿಯವರ ಮಕ್ಕಳು ಸ್ವಲ್ಪ ಸಿವಿಲ್ ಸರ್ವೆಂಟ್ಸ್ ಆಗ್ಬೋದು ಅಂತ ನನ್ನೊಂದು ಹೋಪ್ ಆ್ಯಂಡ್ ಪ್ರೇಯರ್ ನಂದು. ನನ್ನ ಬ್ಯಾಚಲ್ಲಿ ಅಟ್ಲೀಸ್ಟ್ ಒಂದು 4 ಜನ ಇದ್ದಾರೆ. ಅವರು ಓದಿದ್ದು, ಎಕ್ಸಾಮ್ ಬರೆದಿದ್ದು, ಇವಾಗ ಸದ್ಯಕ್ಕೇನು ಆರ್ಡರ್ಸ್ ಎಲ್ಲ ಪಾಸ್ ಮಾಡೋದು ಕನ್ನಡ ಭಾಷೆಯಲ್ಲಿ. ಹಾಗಾಗಿ ಕನ್ನಡ ಇಲ್ಲ ಹಿಂದಿ ಬೇರೆ ಭಾಷೆ ಆಗ್ಬೋದು, ಅದರಲ್ಲಿ ಏನೂ ಒಂಥರ ಇಂಪೆಡಿಮೆಂಟ್ ಇಲ್ಲ ಈ ಎಕ್ಸಾಮಲ್ಲಿ. ಅದೊಂಥರ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಇರೋದೋಸ್ಕರ ಯಾವ ಲ್ಯಾಂಗ್ವೇಜಲ್ಲಿ ಬರೆದ್ರೇನು ಅವ್ರಿಗೇನು ಅಡ್ವಾಂಟೇಜ್ ಇಲ್ಲ, ಎಲ್ಲರಿಗೂ ಸೇಮ್ ಅಡ್ವಾಂಟೇಜ್ ಇದೆ. ಸೊ ಕನ್ನಡ ಮೀಡಿಯಮ್ ಓದಿರೋ ಮಕ್ಕಳಿಗೂ ಇದರಲ್ಲಿ ಏನೂ ತಡೆ ಇಲ್ಲ ಈ ಎಕ್ಸಾಮಲ್ಲಿ. ಸೊ ಅವರು ಸ್ವಲ್ಪ ಪ್ರಯತ್ನ ಮಾಡಿದರೆ ಇದು ಸಾಧನೆ ಮಾಡ್ಬೋದು.
ನಮ್ಮ ದಕ್ಷಿಣ ಕನ್ನಡದ ಸಂಘ 66 ವರ್ಷದಿಂದ ನಡ್ಕೊಂಡು ಬಂದಿದೆ. ಪ್ರತಿ ವರ್ಷ ನಾವು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ ಮತ್ತು ಕರಾವಳಿ ರತ್ನ ಪ್ರಶಸ್ತಿ ಕೊಡ್ತಾ ಬಂದಿದ್ದೀವಿ. ಹಾಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವಾಗಲೂ ಇರ್ತದೆ. ಸೊ ನಮ್ಮ ದಕ್ಷಿಣ ಕನ್ನಡ, ಅವಿಭಾಜಿತ ದಕ್ಷಿಣ ಕನ್ನಡದ ಒಂದು ಸಂಸ್ಕೃತಿಯನ್ನು ನಮ್ಮ Bengaluru ಇನ ಯುವಕರಿಗೆ ತಿಳಿಸ್ಲಿಕ್ಕೆ ಇದು ಒಂದು ಬಹಳ ನಮ್ಗೆ ಖುಷಿ ಆಗ್ತದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವೊಂದು 4 ಜನಕ್ಕೆ ಕರಾವಳಿ ರತ್ನ ಅವಾರ್ಡ್ ಕೊಟ್ಟಿದ್ದೇವೆ. ನಮ್ಮ ಉಮರ್ ಟೀಕೆ ಅಂತ ಹೇಳಿ ಸ್ಥಾಪಕರು TKS group Bengaluru, ಆಮೇಲೆ ಕರ್ನಾಟಕ ವಿಶ್ವನಾಥ್ ಶೆಟ್ಟಿ ಅಂತ ಬಾಂಬೆಯವರು ಉಪಾಧ್ಯಕ್ಷರು, World Federation of Bunts Association ಅಂತ, ಆಮೇಲೆ ಲಿಯೋ ಕಾರ್ಡ್ರಸ್ ಅಂತೇಳಿ ಅಧ್ಯಕ್ಷರು ಕಾಂಟ್ರಬರಿ ಗ್ರೂಪ್ ಅಂತ ಹೇಳಿ, ಆಮೇಲೆ ಶ್ರೀಮತಿ ನಿವ್ಯಾ ಶೆಟ್ಟಿ ಅವರು ನಮ್ಮ DC ಆಗಿದ್ದಾರೆ ಇನ್ಕಮ್ ಟ್ಯಾಕ್ಸಿಗೆ Bengaluru ಲ್ಲಿ. ಸೊ ಹಾಗೆ ನಮಗೆ ಇವತ್ತು ನ್ಯಾಯಮೂರ್ತಿ ಇವರು ಜಸ್ಟಿಸ್ ಸಂತೋಷ್ ಹೆಗಡೆ ಬಂದಿದ್ದಾರೆ ಅವ್ರ ಕೈಯಿಂದ, ಮತ್ತು ಧರಣಿದೇವಿ ಮಾಲಗತ್ತಿ ನಮ್ಮ ನಿರ್ದೇಶಕರು ಕನ್ನಡ ಕಲ್ಚರ್ ಅವರ ಕೈಯಿಂದ, ಎಲ್ಲರ ಕೈಯಿಂದ ನಮ್ಮ ಇವರಿಗೆಲ್ಲ ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟಿದ್ದೇವೆ. ಬಹಳ ಸಂತೋಷ ಆಗ್ತಾಯಿದೆ. ಸೊ ಈ ರೀತಿ ನಿಮ್ಮೆಲ್ಲ ಸಹಕಾರ ಮುಂದೆ ಇರಲಿ ಅಂತ ಹೇಳಿ ನಾನು ಒಂದೆರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು.
ದಕ್ಷಿಣ ಕನ್ನಡಿಗರು ಎಲ್ಲದರಲ್ಲಿಯೂ ಒಂದು ಹೆಜ್ಜೆ ಮುಂದೆ ಇರುವವರು. ಕರಾವಳಿ ಮಾತ್ರ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ವಿದೇಶದಲ್ಲಿ ಸಮೇತ ಕರಾವಳಿಗರು ತಮ್ಮ ಸಾಧನೆಗಳನ್ನು ಎಲ್ಲ ಕಡೆ ಮಾಡಿದ್ದಾರೆ. ಅಂತ ಸಾಧನೆ ಮಾಡಿದ ಒಂದು ಸಂಘವೇ ದಕ್ಷಿಣ ಕನ್ನಡಿಗರ ಸಂಘ. ಈ ಸಂಘಕ್ಕೆ ಹಿಸ್ಟ್ರಿ, ಇತಿಹಾಸ 65 ವರ್ಷದ ಇತಿಹಾಸ ಇದೆ. ನಾಗಪ್ಪ ಆಳ್ವರಿಂದ ಆರಂಭ ಆಗಿದ್ದು ಈಗ KC ಬಳ್ಳಾಳರ ಅವಧಿಯವರೆಗೆ ಬಂದಿದೆ. 65 ವರ್ಷದಲ್ಲಿ ಮಧ್ಯ ಬಾಗಿಲ್ತಾಯರು, PJ ಬಾಗಿಲ್ತಾಯರು, ಶ್ರೀನಿವಾಸ ಬಾಗಿಲ್ತಾಯರು, ರಾಮಚಂದ್ರ ಉಪಾಧ್ಯಾಯರು ಇವರೆಲ್ಲ ಈ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಬಂದವರು. ಬರೀ ಮುನ್ನಡೆಸಿಕೊಂಡು ಬಂದಿಲ್ಲ, ಕರಾವಳಿಯ ಜನರನ್ನ ಗುರುತಿಸಿ ಸರ್ವಶ್ರೇಷ್ಠರಾದವರನ್ನ ಇಲ್ಲಿ ಕರೆದು ಅವರಿಗೆ ಪುರಸ್ಕಾರ ಕೊಟ್ಟು ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಇಂಥ ಒಂದು ಹಿನ್ನೆಲೆ ದಕ್ಷಿಣ ಕನ್ನಡ ಸಂಘ ಯಾವುದೇ ಒಂದು ಸಂಸ್ಥೆ 65 ವರ್ಷ ಬೆಳಗುದಂದರೆ ಭಾಳ ಕಷ್ಟ. 65 ವರ್ಷದ ಇತಿಹಾಸ ಅಂದರೆ ಅದೊಂಥರ ದೊಡ್ಡ ಮಟ್ಟಿನ ಸಾಧನೆ ಅಂತ ಹೇಳಬೇಕು. ಬಹಳ ವರ್ಷ ನಮ್ಮ ಜಯಂತರಾಯರು ಇಲ್ಲಿದ್ದಾರೆ. ಅವ್ರ ಸಮೇತ ಕಾರ್ಯದರ್ಶಿಯಾಗಿ ಈಗ ಉಪಾಧ್ಯಕ್ಷರಾಗಿದ್ದಾರೆ. ಸಂಸ್ಥೆಯನ್ನು ಮುನ್ನಡೆಸಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದ ವಿಷಯ ಎಲ್ಲ, ಎಲ್ಲ ವಿಷಯದಲ್ಲಿ ಬಹಳ ಮುಂದೆ ಇರ್ತಾರೆ. ಇನ್ನು ಮಧುಕರ ಶೆಟ್ಟಿಯವರು ನಮ್ಮ ಜೊತೆ ಬಹಳ ವರ್ಷದಿಂದ ಇದ್ದವರು, ಹಲವಾರು ಸಂಘ ಸಂಸ್ಥೆಯಲ್ಲಿ ಇದ್ಕೊಂಡು ನಮ್ಮ ಸಂಘದಲ್ಲಿ ಇದ್ಕೊಂಡು ಸಂಘದ ಬೆಳವಣಿಗೆ ಕಾರಣಕರ್ತರಾಗಿದ್ದಾರೆ. ಬಹುಶಃ ಯಾರ್ಯಾರಿಗೆ ಕರಾವಳಿ ರತ್ನ ಕೊಟ್ಟಿದ್ದೀವಿ ಅಂತ ಹೇಳಿದರೆ ಹೆಸರು ಬಿಟ್ಟೋದ್ರೆ ಅವ್ರಿಗೆ ಬೇಜಾರಾಗ್ಬೋದು. ಆದ ಕಾರಣ ಹೆಸರು ಹೇಳೋದಿಲ್ಲ. ಸುಮಾರು 65 ಇಂಟು 3 ಅಂತ ಹೇಳ್ಬೋದು. ಅಷ್ಟು ಜನ 180 190 ಜನರಿಗೆ ಕರಾವಳಿ ರತ್ನ ಪ್ರಶಸ್ತಿ ನಾವು ಕೊಟ್ಟಿದ್ದೀವಿ. ಈ ಕರಾವಳಿಯರು ಎಲ್ಲೇ ಹೋದ್ರೂ ಸಮೇತ ಅವರ ಬಯೋಡೇಟಲ್ಲಿ ಕರಾವಳಿ ರತ್ನ ಪ್ರಶಸ್ತಿ ವಿಜೇತ ಅಂತ ಹಾಕೊಳ್ತಾರೆ. ತಾಯ್ನಾಡಿನ ತವರಿನ ಅದೊಂದು ಉಡುಗೊರೆ ಅಂತ ಹೇಳುವ ರೀತಿ ಅವರು ಸ್ವೀಕಾರ ಮಾಡಿದ್ದಾರೆ. ಇನ್ನೊಂದೇನೆಂದರೆ, ಇಂಥ ಸಮಾರಂಭ ಮಾಡಿದಾಗ ಕರಾವಳಿಗರಿಗೆಲ್ಲ ಒಟ್ಟಿಗೆ ಸೇರ್ಲಿಕ್ಕೆ ಒಂದು ಅವಕಾಶ. ಈರ್ನ ಒಳು ಒಲ್ಪ, ಈರ್ನ ಒಳು ಒಲ್ಪ ಅಂತ. ಇಲ್ಲಿ ತುಳುವರು ಮಾತ್ರ ಅಲ್ಲ, ಉಡುಪಿ ಮತ್ತು ಮಂಗಳೂರು ಜಿಲ್ಲೆ, ಕಾಸರಗೋಡು ಜಿಲ್ಲೆ, ಈ ಮೂರು ಜಿಲ್ಲೆ ಮೂರು ಜನರು ಸಮೇತ ಈ ಸಂಸ್ಥೆಯಲ್ಲಿದ್ದಾರೆ. ತುಳು ಪಾತೆರ್ನಕ್ಲು ಮಸ್ತ್ ಜನ ಒಳ್ಳೆಯರೆ, ಕನ್ನಡ ಪಾತೆರ್ನಕ್ಲು ಬೋಡನಾಥ ಜನ ಒಳ್ಳೆಯರೆ, ಪ್ರತಿಯೊಬ್ಬರು ಸಮೇತ ಈ ಸಂಸ್ಥೆಯಲ್ಲಿದ್ದಾರೆ. ಆದ ಕಾರಣ ಇಲ್ಲಿ ಕಾರ್ಯಕ್ರಮದಲ್ಲಿ ಕನ್ನಡ ಉಪಯೋಗ ಮಾಡ್ತಾ ಇದ್ದೀವಿ. ಯಾಕಂದರೆ ತುಳು ಎಲ್ರಿಗೂ ಬರೋದಿಲ್ಲ, ಕನ್ನಡ ಎಲ್ರಿಗೂ ಬರುತ್ತೆ. ಆದ ಕಾರಣ ಇಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲ, ಬಟ್ ನಾವು ಕರಾವಳಿ ರತ್ನ ಪ್ರಶಸ್ತಿ ಕೊಟ್ಟಾಗ ಎಲ್ಲ ಭಾಷಿಕರನ್ನು ಸೇರಿಸ್ಕೊಳ್ತೀವಿ ನಾವು. ಇದರಲ್ಲಿ ವಿಶೇಷ ಈ ಬಾರಿ 4 ಜನರಿಗೆ ಅವಾರ್ಡ್ ಕೊಟ್ಟಿದ್ದೀವಿ. ಹೆಸರು ಹೇಳೋದಿಲ್ಲ, ಯಾಕಂದರೆ ಆಗಲೇ ಅದು ಹೇಳಿ ಆಗಿದೆ. ಇನ್ನಷ್ಟು ಜನ ಕರಾವಳಿ ಅವಾರ್ಡ್ ಕೊಡುವಾಗಿದ್ರೆ ನಾವು ವರ್ಷಕ್ಕೆ 25 ಕೊಟ್ಟರು ನಮ್ಮಲ್ಲಿ ಜನ ಇದ್ದಾರೆ, ಸಾಧಕರು ಎಲ್ಲ ಕ್ಷೇತ್ರದಲ್ಲಿದ್ದಾರೆ. ಚಿತ್ರರಂಗ ರಿಷಬ್ ಶೆಟ್ಟಿ, ಇವರೆಲ್ಲ ಎಂಥ ಸಾಧನೆ ಮಾಡಿದವರು. ಅದು ನಮ್ಮ ಸೌತ್ ಬ್ಯಾಂಗ್ಳೂರ್ ಅಂತ ಹೇಳಿದಾಗೆ ವರ್ಲ್ಡಲ್ಲೇ, ವರ್ಲ್ಡ್ ಸ್ಯಾಂಡಲ್ವುಡ್ ಅಂತ ಹೇಳ್ತಾರಲ್ಲ, ದಕ್ಷಿಣ ಕನ್ನಡದ ಒಂದು ವಿಶೇಷ ವರ್ಲ್ಡ್ ಅವರಿಂದ ಕಾಂತಾರದಿಂದ ಆಗಿದೆ. ಹಾಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ, ನ್ಯಾಯಾಂಗ ಕ್ಷೇತ್ರ ಇರ್ಬೋದು, ನಮ್ಮ ಹೆಗ್ಡೆಯವರು ಇವತ್ತು ಬಂದಿದ್ದಾರೆ, ಅವರ ಸಾಧನೆ ಬಹಳ ದೊಡ್ಡದು ಲೋಕಾಯುಕ್ತಾಗಿ. ಇಂಥವರು ಬಹಳಷ್ಟು ಜನ ಇದ್ದಾರೆ. ಆದ ಕಾರಣ ಹೆಚ್ಚಿಗೆ ಹೇಳಲಿಕ್ಕೆ ಇದ್ರೆ ನಮ್ಮ ಬಗ್ಗೆ ನಾವು ಅಂಡರ್ ವರ್ಲ್ಡಿಂದ ಎಲ್ಲ ವರ್ಲ್ಡ್ವರೆಗೂ ಸಮೇತ ಕರಾವಳಿಗರು ಎಲ್ರಿಗೂ ಪರಿಚಯ ಆಗಿದ್ದಾರೆ. ಟಾಪ್ ವರ್ಲ್ಡ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನು ವೀಕ್ಷಿಸುವ ಎಲ್ಲರಿಗೂ, ಮುದ್ರಿಸಿಕೊಂಡ ನಿಮಗೂ ಸಮೇತ ನಮ್ಮ ವಂದನೆಗಳು.